ಹಾಯ್, ಅನುಷಾ ಅಂತ.
ನಿಮ್ಮ ಹೆಸರೇನು? ಅನುಷಾ ಅವ್ರು ಏನು ಮಾಡ್ತಾ ಇದ್ದೀರಾ?
ಡಿಗ್ರಿ ಫಸ್ಟ್ ಇಯರ್ ಓದ್ತಾ ಇದ್ದೀನಿ.
ಓದ್ತಾ ಇದ್ದೀರಾ? ಓಕೆ, ನಿಮ್ಗೊಂದು ಹೇಳ್ಕೊಡ್ತೀನಿ ಲಿಪ್ಪು, ಅದನ್ನ ನೀವು ಹೇಳ್ಬೇಕಾಯ್ತಾ? ಟಂಗ್ ಟ್ವಿಸ್ಟರು ಅಷ್ಟೇ. ಗೂಬೆ ಮನೆ ಮುಂದೆ ಕಾಗೆ ಮನೆ, ಕಾಗೆ ಮನೆ ಮೇಲೆ ಗೂಬೆ ಮನೆ. ಇದನ್ನ ಹೇಳಿ ಸಾಕು, ಜೋರಾಗಿ ಮೂರು ಸತಿ ಹೇಳಿ ಸಾಕು.
ಗೂಬೆ ಮನೆ ಮುಂದೆ ಕಾಗೆ ಮನೆ, ಕಾಗೆ ಮನೆ ಮೇಲೆ ಗೂಬೆ ಮನೆ.
ಎಸ್, ಜೋರಾಗಿ ಹೇಳಿ ಈಗ.
ಗೂಬೆ ಮನೆ ಮುಂದೆ ಕಾಗೆ ಮನೆ, ಕಾಗೆ ಮನೆ ಮೇಲೆ ಗೂಬೆ ಮನೆ. <laughs> ಗೂಬೆ ಮನೆ ಮುಂದೆ ಕಾಗೆ ಮನೆ, ಕಾಗೆ ಮನೆ ಮೇಲೆ ಗೂಬೆ ಮನೆ.
ಸೂಪರ್, ಸಾಕು ಬಿಡಿ. ಜೋರಾಗಿ ಹೇಳ್ಬೇಕಾಯ್ತು ಬಟ್ ಹೇಳಿಲ್ಲ, ತೊಂದರೆ ಇಲ್ಲ. Thank you. ಗೂಬೆ ಮನೆ ಮುಂದೆ ಕಾಗೆ ಮನೆ, ಕಾಗೆ ಮನೆ ಮೇಲೆ ಗೂಬೆ ಮನೆ, ಗೂಬೆ ಮನೆ ಮುಂದೆ ಕಾಗೆ ಮನೆ, ಕಾಗೆ ಮನೆ ಮೇಲೆ ಗೂಬೆ ಮನೆ. ಇದನ್ನ ಜೋರಾಗಿ ಮೂರು ಸತಿ ಹೇಳಿ ಸಾಕು, ಟ್ರೈ ಮಾಡಿ.
ಇನ್ನೊಂದ್ಸತಿ ಹೇಳಿ.
ಗೂಬೆ ಮನೆ ಮುಂದೆ ಕಾಗೆ ಮನೆ, ಕಾಗೆ ಮನೆ ಮೇಲೆ ಗೂಬೆ ಮನೆ, ಅಷ್ಟೇ.
ಗೂಬೆ ಮನೆ ಮುಂದೆ ಕಾಗೆ ಮನೆ, ಕಾಗೆ ಮನೆ ಮೇಲೆ ಗೂಬೆ ಮನೆ.
ಎಸ್, ಕರೆಕ್ಟ್. ಜೋರಾಗಿ ಹೇಳಿ ಇವಾಗ, ಇವಾಗ ಹೇಳಿ.
ತ್ರೀ ಟೈಮ್ಸ್ ಹೇಳ್ಬೇಕಾ?
ಹಾಂ, ತ್ರೀ ಟೈಮ್ಸ್ ಹೇಳಿ.
ಕಾಗೆ ಮನೆ ಮುಂದೆ
ಏ ಇಲ್ಲ, ಈಗ ಹೇಳ್ಕೊಟ್ನಲ್ಲ ಬ್ರೋ. ಗೂಬೆ ಮನೆ ಮುಂದೆ ಕಾಗೆ ಮನೆ, ಕಾಗೆ ಮನೆ ಮೇಲೆ ಗೂಬೆ ಮನೆ.
ಗೂಬೆ ಮನೆ ಮುಂದೆ ಕಾಗೆ ಮನೆ, ಕಾನ್ ಕಾಗೆ ಮನೆ ಮೇಲೆ ಗೂಬೆ ಮನೆ, ಗೂಬೆ ಕ ಮನೆ ಮುಂದೆ ಕಾಗೆ ಬರಲ್ಲ.
ಹಾ, ಇವಾಗ ಹೇಳಿ, ಜೋರಾಗಿ ಹೇಳಿ. ಆಗ್ತಾ ಇಲ್ಲ? ಓಕೆ, ನೀವು ಟ್ರೈ ಮಾಡಿ. ಹಾಯ್ ಬ್ರದರ್, ನಿಮ್ಮ ಹೆಸರೇನು?
ಸಂತೋಷ್.
ಹಾ, ಸಂತೋಷ್ ಬ್ರದರ್, ಏನ್ ಮಾಡ್ತಾ ಇದ್ದೀರಾ ನೀವು?
ಸಂತೋಷ್. ಡಿಗ್ರಿ.
ಡಿಗ್ರಿನಾ? ಓಕೆ, ನೀವು ಟ್ರೈ ಮಾಡಿ.
ಗೂಬೆ ಮನೆ ಮುಂದೆ ಕಾಗೆ ಮನೆ, ಕಾಗೆ ಮನೆ ಮೇಲೆ ಗೂಬೆ ಮನೆ, ಗೂಬೆ ಮನೆ ಮುಂದೆ ಕಾಗೆ ಮನೆ, ಕಾಗೆ ಮನೆ ಮೇಲೆ ಗೂಬೆ ಮನೆ, ಗೂಬೆ ಮನೆ ಮುಂದೆ ಕಾಗೆ ಮನೆ, ಕಾಗೆ ಮನೆ ಮೇಲೆ ಗೂಬೆ ಮನೆ.
Correct, super, excellent bro. Hi, ನಿಮ್ಮ ಹೆಸರೇನು? ಮೇಘನಾ ಅವ್ರು ಏನು ಮಾಡ್ತಾ ಇದ್ದೀರಾ?
Same B S.
ಸೇಮಾ? ಓಕೆ, ನೀವು ಟ್ರೈ ಮಾಡಿ.
ಗೂಬೆ ಮನೆ ಮುಂದೆ ಕಾಗೆ ಮನೆ, ಕಾಗೆ ಮನೆ ಮೇಲೆ ಗೂಬೆ ಮನೆ, ಗೂಬೆ ಮನೆ ಮುಂದೆ ಕಾಗೆ ಮನೆ, ಕಾಗೆ ಮನೆ ಮೇಲೆ ಗೂಬೆ ಮನೆ, ಗೂಬೆ ಮನೆ ಮುಂದೆ ಕಾಗೆ ಮನೆ, ಕಾಗೆ ಮನೆ ಮೇಲೆ ಗೂಬೆ ಮನೆ.
ಸೂಪರ್. ಸರ್, ಸರ್ ಏನು ಮಾಡ್ತಾ ಇದ್ದೀರಾ ತಾವು?
ನಾಗರಾಜ್. ಬ್ಯಾಂಕಲ್ಲಿ ವರ್ಕ್ ಮಾಡ್ತಾ ಇದ್ದೆ.
ಹೌದಾ? ಓಕೆ, ಏನಿಲ್ಲ ಸರ್, ಒಂದು ಟಂಗ್ ಟ್ವಿಸ್ಟರ್ ಸುಮ್ಮನೆ ಒಂದು ನಾಲಿಗೆ ಪರೀಕ್ಷೆ ಮಾಡೋಂಥದ್ದು. ಗೂಬೆ ಮನೆ ಮುಂದೆ ಕಾಗೆ ಮನೆ, ಕಾಗೆ ಮನೆ ಮೇಲೆ ಗೂಬೆ ಮನೆ. ಇದನ್ನೊಂದು ಮೂರು ಸತಿ ಹೇಳಿ ಸರ್ ಸಾಕು. ಗೂಬೆ ಮನೆ ಮುಂದೆ ಕಾಗೆ ಮನೆ, ಕಾಗೆ ಮನೆ ಮೇಲೆ ಗೂಬೆ ಮನೆ. ಹೇಳಿ.
ಗೂಬೆ
ಗೂಬೆ ಮನೆ ಮುಂದೆ ಕಾಗೆ ಮನೆ, ಕಾಗೆ ಮನೆ ಮೇಲೆ ಗೂಬೆ ಮನೆ.
ಗೂಬೆ ಮನೆ ಮುಂದೆ ಕಾಗೆ, ಕಾಗೆ ಕಾಗೆ ಮನೆ, ಕಾಗೆ ಮನೆ ಮುಂದೆ ಗೂಬೆ.
ಅಲ್ಲ ಅಲ್ಲ, ಕಾಗೆ ಮನೆ. ಅಲ್ಲ ಅಲ್ಲ ಅಲ್ಲ, ಗೂಬೆ ಮನೆ ಮುಂದೆ ಕಾಗೆ, ಕಾಗೆ ಮನೆ ಮೇಲೆ ಗೂಬೆ,
ಗೂಬೆ ಮನೆ ಮುಂದೆ ಕಾಗೆ, ಕಾಗೆ ಕಾಗೆ ಮನೆ ಮೇಲೆ ಗೂಬೆ.
ಕಾಗೆ ಮನೆ ಮೇಲೆ ಗೂಬೆ. ಹಾ, ಈಗ ಜೋರಾಗಿ ಹೇಳಿ.
ಗೂಬೆ ಕನ್ಫ್ಯೂಸ್ ಐತೆ.
ಆಗ್ತಾ ಇಲ್ಲ ನೋಡ್ರಿ, ಅದನ್ನ ಹೇಳೋದು ಮೆಮೊರಿ. ಸ್ವಲ್ಪ ಇನ್ನು ಟ್ರೈ ಮಾಡಿ. ಏನಿಲ್ಲ ನೋಡಿ, ಗೂಬೆ ಮನೆ ಮುಂದೆ ಕಾಗೆ, ಕಾಗೆ ಮನೆ ಮೇಲೆ ಗೂಬೆ, ಗೂಬೆ ಮನೆ ಮುಂದೆ ಕಾಗೆ, ಕಾಗೆ ಮನೆ ಮೇಲೆ ಗೂಬೆ, ಅಷ್ಟೇ.
ಗೂಬೆ ಮನೆ ಮುಂದೆ ಕಾಗೆ, ಕಾಗೆ ಮನೆ ಮೇಲೆ ಗೂಬೆ.
ಕರೆಕ್ಟ್. ಹಾ, ಹೇಳಿ ಹೇಳಿ.
ಗೂಗೆ ಗೂಬೆ ಮನೆ ಮುಂದೆ ಕಾಗೆ, ಕಾಗೆ ಮನೆ ಮೇಲೆ ಗೂಬೆ. ಗೂಬೆ ಮನೆ ಮುಂದೆ ಕಾಗೆ, ಕಾಗೆ ಮನೆ ಮುಂದೆ ಗೂಬೆ.
ಅಲ್ಲ ಅಲ್ಲ, ಮೇಲೆ.
ಮೇಲೆ ಗೂಬೆ.
ಪರವಾಗಿಲ್ಲ sir, thank you, try ಮಾಡಿದ್ರಿ.
Thank you, thank you, thank you.
Thank you sir, thank you. Hi, ನಮಸ್ಕಾರ. ತಮ್ಮ ಹೆಸರು ಸರ್?
ಪ್ರವೀಣ್ ಅಂತ.
ಪ್ರವೀಣ್, ಏನು ಮಾಡ್ತಾ ಇದ್ದೀರಾ ತಾವು?
ಏನು ವರ್ಕ್ ಮಾಡ್ತಾಯಿದ್ದೀನಿ ಸರ್.
ವರ್ಕ್ ಮಾಡ್ತಾ ಇದ್ದೀರಾ?
ಹ್ಞೂ,
ಓಕೆ ಸರ್, ನಿಮಗೂ ಅಷ್ಟೇ ಸೇಮ್ ಒಂದು ಟಂಗ್ ಟ್ವಿಸ್ಟರ್, ಸುಮ್ಮನೆ ಒಂದು ಟ್ರೈ ಮಾಡಿ ಅಷ್ಟೇ, ಪ್ರಯತ್ನ ಮಾಡಿ ಅದನ್ನು.
Okay okay.
ಹಾಂ, ಗೂಬೆ ಮನೆ ಮುಂದೆ ಕಾಗೆ, ಕಾಗೆ ಮನೆ ಮೇಲೆ ಗೂಬೆ.
ಗೂಬೆ ಮನೆ ಮುಂದೆ ಕಾಗೆ, ಕಾಗೆ ಮನೆ ಮೇಲೆ ಗೂಬೆ.
ಕರೆಕ್ಟ್, ಹೇಳಿ.
ಗೂಬೆ ಮನೆ ಮುಂದೆ ಕಾಗೆ, ಕಾಗೆ ಮನೆ ಮೇಲೆ ಗೂಬೆ. ಗೂಬೆ ಮನೆ ಮುಂದೆ ಕಾಗೆ, ಕಾಗೆ ಮನೆ ಮೇಲೆ ಗೂಬೆ.
ಸೂಪರ್.
Thank you.